ಅದು ಅಭಯಾರಣ್ಯದ ನಡುವೆ ಸಾಗುವಂಥ ರಸ್ತೆ. ಸುತ್ತಲೂ ನೋಡಿದ್ರೆ ಹಚ್ಚ ಹಸಿರು, ಅದರ ಮಧ್ಯದಲ್ಲೇ ರಸ್ತೆ ಇತ್ತು, ವಾಹನಗಳು ಓಡಾಡ್ತಾ ಇತ್ತು. ಬಟ್ ಎರಡು ದಶಕಗಳಾಯ್ತು ಆ ರಸ್ತೆ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿತ್ತು. ವಾಹನ ಸವಾರು ಇಲ್ಲ ರಸ್ತೆನ ಓಪನ್ ಮಾಡಿ ಅಂತ ಒತ್ತಾಯ ಮಾಡಿದ ಬಳಿಕ ಆ ರಸ್ತೆಯನ್ನ ಓಪನ್ ಮಾಡೋದಕ್ಕೆ ಸಿದ್ಧಗತೆ ಆಗ್ತಾ ಇದ್ದಂತ ಹೊತ್ತಲ್ಲೇ ಈಗ ಪರಿಸರ ಪ್ರೇಮಿಗಳು ಇದಕ್ಕೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾಕೆ, ಆ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಗಿರಿಶಿಖರದ ರಸ್ತೆಗೆ ಸರ್ಕಾರದಿಂದ ಕಾಯಕಲ್ಪ. ರಸ್ತೆಯಾದ್ರೆ ಕಾಡು ಪ್ರಾಣಿಗಳಿಗೆ ತೊಂದರೆಯ ಆತಂಕ. ರಸ್ತೆ ನಿರ್ಮಾಣ ಬೇಡವೆಂದ ಪರಿಸರ ಪ್ರಿಯರು. ಎತ್ತ ನೋಡಿದ್ರೂ ದಟ್ಟ ಕಾನನ, ಹಚ್ಚ ಹಸಿರಿನ ನಡುವೆ ಸಾಗೋ ಕಿರಿದಾದ ಮಾರ್ಗ. ಇದು ದತ್ತಾಪೀಠದಿಂದ ಕೆಮ್ಮಣ್ಣುಗುಂಡಿಗೆ ತೆರಳುವ ಮಾರ್ಗ. ವಿರೂಪಾಕ್ಷ ಖಾನ್ನಿಂದ ಕೆಮ್ಮಣ್ಣುಗುಂಡಿ ಚೆಕ್ಪೋಸ್ಟ್ ವರೆಗಿನ ರಸ್ತೆ. ಈ ದಾರಿ ಸೇರೋದು ಭದ್ರಾ ಹುಲಿ ಸಂರಕ್ಷಿತಾರಣ್ಯಕ್ಕೆ. ಹಲವು ವರ್ಷಗಳ ಹಿಂದೆ ಇಲ್ಲಿ ವಾಹನಗಳ ಓಡಾಟಕ್ಕೆ ಬ್ರೇಕ್ ಕೂಡ ಹಾಕಲಾಗಿತ್ತು. ಎರಡು ಬೈಕ್ಗಳಿಗೆ ಮಾತ್ರ ಎಂಟ್ರಿ ಕೊಡ್ತಾ ಇದ್ರು. ಗುಂಡಿ ಬಿದ್ದ ರಸ್ತೆಯಲ್ಲಿ ಆಗೊಮ್ಮೆ ಹೀಗೊಮ್ಮೆ ಬೈಕ್ ಸವಾರರು ಮಾತ್ರ ಆಫ್ ರೋಡ್ ಸವಾರಿ ಮಾಡ್ತಾ ಇದ್ರು. ಇನ್ನುಳಿದ ವಾಹನಗಳು ಬದಲಿ ಮಾರ್ಗದಲ್ಲಿ ಸಾಗ್ತಾ ಇದ್ವು. ಇದೀಗ ಅಭಯಾರಣ್ಯದ ನಡುವೆ ಇರುವ ಹಳೆಯ ಮಾರ್ಗಕ್ಕೆ ಕಾಯಕಲ್ಪ ನೀಡಲು ಸರ್ಕಾರ ಮುಂದಾಗಿದೆ. ಸ್ವತಃ ಸಚಿವರೇ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅವ್ರ ಪರ್ಮಿಷನ್ ಬೇಕಲ್ಲ ಓಡಾಡ್ಲಿಕ್ಕೆ, ಅವ್ರ ಪರ್ಮಿಷನ್ ಕೊಡ್ಬೇಕು ಫಸ್ಟ್.
ಅದು ಎಕ್ಸಿಸ್ಟಿಂಗ್ ರೋಡ್ ಇರೋದ್ರಿಂದ.
ಎಲ್ಲ ಮುಂಚೆ ಇತ್ತು, ಆದ್ರೆ ಕ್ಲೋಸ್ ಮಾಡಲ್ಲ. ಹದಿನೈದು ವರ್ಷದಿಂದ ಚಾಲ್ತಿಯಲ್ಲಿ ಇಲ್ಲ. ನೋಡೋಣ, ಅದಕ್ಕೆ ಅವ್ರ ಜೊತೆ ಮೀಟಿಂಗ್ ಅವಶ್ಯಕತೆ ಇದೆ.
ಇನ್ನು ದತ್ತಪೀಠದಿಂದ ನೇರವಾಗಿ ಕೆಮ್ಮಣ್ಣುಗುಂಡಿ ಸಂಪರ್ಕಿಸುವ ರಸ್ತೆ ಯಾವಾಗ ಅಭಯಾರಣ್ಯಕ್ಕೆ ಸೇರ್ತೋ ಆಗ ರಸ್ತೆ ಅಭಿವೃದ್ಧಿಗೂ ಬಿತ್ತು ಬ್ರೇಕ್. ನಂತರ ಚೆಕ್ ಪೋಸ್ಟ್ ಆಯಿತು, ವಾಹನಗಳ ಸಂಖ್ಯೆ ಕಡಿಮೆ ಆಯಿತು, ಅಭಯಾರಣ್ಯದಂತಾಯಿತು. ನಂತರದ ದಿನಗಳಲ್ಲಿ ಪ್ರವಾಸಿಗರಿಗೆ ಕೈಮಾರ, ಲಿಂಗದಹಳ್ಳಿ ಮೂಲಕ ವಾಹನಗಳ ಎಂಟ್ರಿಗೆ ಅವಕಾಶ ಕೊಡಲಾಯಿತು. ಆದರೆ ಇದೀಗ ಸರ್ಕಾರ ಎರಡು ದಶಕಗಳ ಹಿಂದೆ ಇದ್ದ ಹಳೆ ರಸ್ತೆಗೆ ಕಾಯಕಲ್ಪ ನೀಡೋಕೆ ಮುಂದಾಗಿದೆ. ಅಗಲೀಕರಣ ಮಾಡಬೇಡಿ, ಈಗಿರೋದನ್ನೇ ಸರಿಪಡಿಸಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದರ ನಡುವೆ ಕೆಲವರಂತೂ ಬೇಡವೇ ಬೇಡ, ಈ ರಸ್ತೆ ಅಭಿವೃದ್ಧಿ ಮಾಡಿದ್ರೆ ಪ್ರಾಣಿ ಪಕ್ಷಿಗಳಿಗೆ ತೊಂದರೆಯಾಗುತ್ತೆ ಅಂತಿದ್ದಾರೆ.
ಸ್ವಚ್ಛಂದವಾಗಿ ಪ್ರಾಣಿ ಪಕ್ಷಿಗಳಿದ್ದಾವೆ, ಕಡವೆಗಳಿದ್ದಾವೆ, ಜಿಂಕೆಗಳಿದ್ದಾವೆ, ಕಾಡು ಪ್ರಾಣಿಗಳೆಲ್ಲ ಇದ್ದಾವೆ. ಇಂಥ ಕಾಡು ಪ್ರಾಣಿಗಳು ಸ್ವಚ್ಛಂದವಾಗಿ ಹಗಲು ರಾತ್ರಿ ಓಡಾಡ್ತಾ ಇದ್ದಾವೆ. ಇದೇ ಪ್ರವಾಸಿಗರು ಬಿಟ್ಟರೆ ಈಗಲೇ ನಾವು ನೋಡ್ತಾ ಇದ್ವಿ ಮುಳ್ಳಯ್ಯನಗಿರಿ, ದತ್ತಪೀಠ ಆ ಕಡೆ ಸೈಡಲ್ಲೆಲ್ಲ ಇವರು ಪ್ರವಾಸಿಗರು ಯಾವುದೇ ಒಂದು ಇತಿಮಿತಿ ಒಳಗಿಲ್ಲ. ಇವ್ರು ಯಾಕೆಂದರೆ ಶಬ್ದ ಮಾಲಿನ್ಯನೂ ಉಂಟು, ಪ್ರಾಣಿ ಪಕ್ಷಿಗಳಿಗೆ ವಿರೋಧ ವಿರೋಧವಾಗಿ ನಡೆಸ್ತಾ ಇದ್ದಾರೆ ಬಿಟ್ಟರೆ ಅವರು ಪರವಾಗಿ ನಡೆಸ್ತಾ ಇಲ್ಲ. ಹಾಗಾಗಿ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ, ಇವ್ರು ಹೇಳ್ತಾ ಇದ್ದಾರೆ ಈ ಇಪ್ಪತ್ತು ಕಿಲೋಮೀಟ್ರ್ ಕೆಮ್ಮಣ್ಣುಗುಂಡಿಗೆ ಐವತ್ತು ಕಿಲೋಮೀಟ್ರ್ ಸುತ್ತಬೇಕಲ್ಲ, ಲಿಂಗದಳ್ಳಿ ಮುಖಾಂತರ ಬರಬೇಕು ಅಂದರೆ ಇವರು ಸಂತೋಷ ಪಡೋರು. ಐವತ್ತು ಕಿಲೋಮೀಟ್ರ್ ಬಂದರೆ ಇವ್ರಿಗೆ ತೊಂದರೆ ಆಗೋದಾರೆ, ಅವು ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತಲ್ಲ, ಆ ಜಾಗಕ್ಕೆ ನಾವು ತೊಂದರೆ ಕೊಡೋ ಸರಿನಾ?
ಇರೋ ರಸ್ತೆಯನ್ನ ದುರಸ್ತಿ ಮಾಡ್ತೀವಿ ಅಂತ ಹೊರಟಿರೋ ಸರ್ಕಾರದ ನಿಲುವಿಗೆ ಸಾಥ್ ಕೊಡ್ತಾ ಇರೋ ಒಂದು ಟೀಮ್ ಆದ್ರೆ, ಮತ್ತೊಂದು ಕಡೆ ರಸ್ತೆಯೇ ಬೇಡ, ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಒತ್ತಾಯ ಕೇಳಿ ಬರ್ತಿದ್ದು ಯಾರ ಮಾತಿಗೆ ಸರ್ಕಾರ ತಲೆದೂಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಭರತ್ ಬೆಟ್ಟದಮನೆ, Guarantee News, Chikkamagaluru.